ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನಿದೆ ಅಂತ ಅಂದರೆ ಹುಲಿಗೆಮ್ಮ ದೇವಿಯ ಜಾತ್ರೆ. ಅಂದರೆ ಐದು ದಿನ ಪಲ್ಲಕ್ಕಿ ಉತ್ಸವ ಆದಮೇಲೆ ಐದನೇ ದಿನ ಹುಲಿಗೆಮ್ಮ ದೇವಿ ಜಾತ್ರೆನ ಮಾಡ್ತಾರೆ. ಊರಿಂದ ದೂರದಲ್ಲಿ ವಿಶಾಲವಾದ ಜಾಗದಲ್ಲಿ ನೆಲೆಸಿರೋ ಹುಲಿಗೆಮ್ಮ ದೇವಿ, ತಾನೇ ಸ್ವತಃ ಉದ್ಭವವಾಗಿರುವಂಥ ಹುಲಿಗೆಮ್ಮ ದೇವಿ ಆದಿಶಕ್ತಿಯ ಜಾತ್ರೆ. ಬೆಳಗ್ಗಿನ ಜಾವ ಏಳು ಗಂಟೆ ಆರೂವರೆಗೆ ಅಷ್ಟರಲ್ಲಿಯೇ ಕಿಚ್ಚು ಹಾಯೋದು. ಆಮೇಲೆ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಕಟ್ಟೆ ಮೇಲೆ ಒಲೆ, ಅದ್ರ ಮೇಲೆ ಮಡಿಕೆ ಇಟ್ಟು ರೈಸ್ ಮಾಡಿ ಅದರಲ್ಲಿ ಕೈ ಅದ್ಬಿಟ್ಟು ಅದೇನೋ ಪದ್ಧತಿ ಇದೆ, ಅದನ್ನು ಮಾಡ್ತಾರೆ. ಆಮೇಲೆ ಜಾತ್ರೆ ದಿನ ಬೇರೆ ಊರುಗಳಿಂದ ಬಂದಂಥ ಅಮ್ಮನ ಭಕ್ತರೆಲ್ಲ ಅಮ್ಮನಿಗೆ ಉಡಿ ತುಂಬ್ತಾರೆ. ಆಮೇಲೆ ಯಾರ್ಯಾರು ಹರಕೆ ಕಟ್ಕೊಂಡಿರ್ತಾರಲ್ವ, ದೀಡ್ ನಮಸ್ಕಾರ ಹಾಕ್ತೀನಿ ಅಂತ ದೀಡ್ ನಮಸ್ಕಾರನ ಹಾಕ್ತಿದ್ದ ಹಾಕ್ತಾರೆ. ಅದಾದಮೇಲೆ ಎಲ್ಲನೂ ಮುಗಿಸ್ಕೊಂಡು ಅನ್ನ ಪ್ರಸಾದ ಇರುತ್ತೆ. ಅನ್ನ ಪ್ರಸಾದನ ತಿಂದು ಅಮ್ಮನ ಅಮ್ಮನ ಅನುಗ್ರಹ ಪಡ್ಕೊಂಡು ಎಲ್ಲರೂ ಬ್ಯಾಕ್ ಟು ಹೋಮ್ ಆಗ್ತಾರೆ. ಸೊ ಅನ್ನ ಪ್ರಸಾದ ಅಂದಾಗ ನನಗೆ ನೆನಪಾಯಿತು, ಅಮ್ಮನಿಗೆ ಇಷ್ಟವಾದಂತಹ ನೈವೇದ್ಯ ಅಥವಾ ಅಡುಗೆ ಊಟ ಏನಾದರೂ ನೀವು ಹೇಳ್ಬೋದು, ಅಂದರೆ ಸಂಕಟಿ ಸಾರು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ಅಗ್ನಿ ಹಾಯುವ ಸ್ಥಳ, ಕಿಚ್ಚು ಹಾಯುವುದು ಅಂತಾರಲ್ವ ಅದಿದು. ಸೊ ನಾವು ಹೋಗೋಷ್ಟರಲ್ಲಿ ನಾವು ಏಯ್ಟ್ ಫಾರ್ಟಿ ಫೈವ್ಗೆ ಹೋಗಿದ್ವಿ, ಅಷ್ಟರಲ್ಲಿ ಇದೆಲ್ಲ ಮುಗಿದಿತ್ತು. ಸೊ ಸಾರಿ, ಅದನ್ನು ನನಗೆ ಕ್ಯಾಪ್ಚರ್ ಮಾಡೋಕ್ಕೆ ನನ್ನಿಂದ ಆಗಿಲ್ಲ. ಆಮೇಲೆ ಸಂಕಟಿ ಸಾರು ತಿಂದು ಸಂಕಟ ಕಳ್ಕೋಬೇಕು ಅಂತ ಹೇಳ್ತಾರೆ. ಸೊ ಅದು ಅಮ್ಮನಿಗೆ ತುಂಬ ಇಷ್ಟ. ಜೋಳನ ಒರೆಸಿ ಅದರಲ್ಲಿ ಸಂಕಟಿ ಮಾಡಿ ಅದ್ರ ಜೊತೆ ಬೆಳ್ಳುಳ್ಳಿ ಹಾಕಿ ಸಾರು ಮಾಡ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಅಮೃತದ ಥರನೇ ಇರುತ್ತೆ. ಅದ್ರ ಜೊತೆಗೆ ಶಿರಾ ಅಂತೀವಲ್ಲ ನಾವು, ಬ್ಯಾಂಗ್ಳೂರು ಸೈಡೆಲ್ಲ ಕೇಸರಿ ಬಾತ್ ಅಂತಾರೆ, ಅದನ್ನು ಮಾಡಿರ್ತಾರೆ. ಉಪ್ಪಿನಕಾಯಿ, ಆಮೇಲೆ ಬದನೇಕಾಯಿ ಪಲ್ಯ ಇರುತ್ತೆ ನೆಂಚ್ಕೊಳ್ಳೋಕ್ಕೆ ಅಂತ. ಆಮೇಲೆ ಇಷ್ಟು ಅಂದರೆ ಇದು ಅಮ್ಮನ ಜಾತ್ರೆ ಹೇಗೆ ಅಂತ ಅಂದರೆ ತುಂಬ ಆಡಂಬರ ಎಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮಿನಿಮಲ್ಲಾಗಿ ಜಾತ್ರೆ ನೆರೆದಿರುತ್ತೆ, ನೆರೆ ಅಂದರೆ ನೆರೆದಿರುತ್ತೆ. ಇಲ್ಲಿ ನಡೆಯೋದು ಪದ್ಧತಿಗಳು, ಪ್ರೊಸೀಜರ್ಸು ತುಂಬ ಪರ್ಫೆಕ್ಟಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಕಿಚ್ಚು ಹಾಯೋದ್ರಿಂದ ಹಿಡಿದು ಉಡಿ ತುಂಬೋದ್ರಿಂದ ಹಿಡಿದು ದೀಡ್ ನಮಸ್ಕಾರ, ಅಮ್ಮನ ಪೂಜೆ, ಆಮೇಲೆ ಅನ್ನ ಪ್ರಸಾದ, ಹೀಗೆ ಎಲ್ಲನೂ ಇರುತ್ತೆ. ಇಲ್ಲಿ ನನ್ನ ತಂಗಿ ಕೂಡ ಅಮ್ಮನಿಗೆ ದೀಡ್ ನಮಸ್ಕಾರ ಹಾಕ್ತೀನಿ ಅಂತ ಕೇಳ್ಕೊಂಡಿದ್ಲು ಅಂತ ಅನಿಸುತ್ತೆ. ಅವಳು ಕೂಡ ದೀಡ್ ನಮಸ್ಕಾರ ಹಾಕ್ತಿದ್ದಾಳೆ. ಸೊ ಸೊ ನೋಡಿ, ಅಮ್ಮನ ಪಲ್ಲಕ್ಕಿ ಹಿಂದೆ ಇರುತ್ತೆ, ಇವರೆಲ್ಲ ಮುಂದೆ ದೀಡ್ ನಮಸ್ಕಾರ ಹಾಕೊ ಹಾಕ್ಕೊಳ್ತಾ ಹೋಗ್ತಾರೆ.
ಆ ಥರ. ಆಮೇಲೆ ತುಂಬ ನನಗೆ ಇಷ್ಟ ಆಯಿತು ಈ ವರ್ಷದ ನನಗೆ ಬ ಈ ವರ್ಷದ್ದು ನನ್ನ ಬರ್ಡೇಗೆ ಅಮ್ಮನ ಅನುಗ್ರಹ ಆಯಿತು. ಪ್ರತಿ ವರ್ಷ ಕೇಕ್ ಕಟ್ ಮಾಡಿಸಿ ನನ್ನ ಗಂಡ ಏನಾದರೂ ಗಿಫ್ಟ್ ಕೊಡ್ತಾಯಿದ್ರು. ಬಟ್ ಈ ವರ್ಷ ಅಮ್ಮ ನನ್ನ ಅಲ್ಲಿ ಕರೆಸ್ಕೊಂಡು ಅವರ ಆಶೀರ್ವಾದ, ಅವರ ಅನುಗ್ರಹನ ಕೊಟ್ಟರು. ತುಂಬ ಖುಷಿಯಾಯಿತು. ಆಮೇಲೆ ನನಗೆ ಅಮ್ಮ ನೆಲೆಸಿರುವಂಥ ಜಾಗ ನೋಡಿ, ಎಷ್ಟು ವಿಶಾಲವಾದಂಥ ಜಾಗ, ಊರಿಂದ ಹೊರಗೆ ದೊಡ್ಡ ಜಾಗ, ತೋಟದಲ್ಲಿ ನೆಲೆಸಿರೋದು. ತಾನಾಗೆ ಹಳ್ಳದಲ್ಲಿ ಹರ್ಕೊಂಡು ಬಂದುಬಿಟ್ಟು ತಾನೇ ಸ್ವತಃ ಉದ್ಭವವಾಗಿ, ಆಮೇಲೆ ಅವ್ರದ್ದು ಅಂದರೆ ಎಕ್ಸ್ಟರ್ನಲ್ಲಾಗಿ ಏನು ಕಣ್ಣು ಮೂಗು ಕಿವಿ ಎಲ್ಲ ಏನೂ ಮಾಡಿಲ್ಲ, ತಾನೇ ಅದೂ ಕೂಡ ಉದ್ಭವ ಆಗಿರೋದು. ಅಮ್ಮನ ಇನ್ನೂ ಒಂದೆರಡು ಫೀಟ್ ಮೇಲೆ ಕೂರಿಸಿ ಸೀರೆ ಆಭರಣಗಳೆಲ್ಲ ಹಾಕಿ ಪೂಜೆ ಮಾಡೋಕ್ಕೆ ಅನುಕೂಲ ಆಗೋ ಥರ ಮಾಡಬೇಕು ಅಂತ ಊರಿನವರೆಲ್ಲ ಅಂದ್ಕೊಳ್ತಾಯಿದ್ರು. ಸೊ ಅಮ್ಮ ಇನ್ನೂ ಎರಡು ಫೂಟ್ ಒಳಗೆ ಹೋಗಿರೋದು. ನನಗೆ ಯಾವುದೂ ಆಡಂಬರ ಬೇಡ, ನನಗೆ ಭಕ್ತಿ, ಮಕ್ಕಳ ಭಕ್ತಿ ಪ್ರೀತಿನೇ ಸಾಕು ಅಂತ ಹೇಳಿಬಿಟ್ಟು ಮತ್ತೆ ಎರಡು ಫೂಟ್ ಒಳಗೆ ಹೋಗಿದ್ದಾರಂತೆ ಅಮ್ಮ. ಬಟ್ ತುಂಬ ಶಕ್ತಿ ಶಾಲಿ ಆದಿಶಕ್ತಿ ನನ್ನಮ್ಮ. ನೋಡಿ ಇಲ್ಲಿ ಯಾರು ದೀಡ್ ನಮಸ್ಕಾರ ಹಾಕ್ತಾ ಇದ್ದಾರಲ್ವ, ಅವ್ರಿಗೆ ಸೀರೆನ ಹಾಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇಬ್ಬರು ಬಿಂದಿಗೆಯಲ್ಲಿ ನೀರನ್ನ ಹಾಕ್ತಾ ಹೋಗ್ತಾ ಇದ್ದಾರೆ. ಸೊ ಜಾತ್ರೆ ಅಂದರೆ ನಮ್ಮ ಕಡೆ ಎಲ್ಲ ರಾತ್ರಿ ಕೂಡ ಇರುತ್ತೆ, ಸಾಯಂಕಾಲ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಬೆಳಗಿನ ಜಾವ ಬೇಗ ಆರೂವರೆಯಿಂದನೇ ಸ್ಟಾರ್ಟ್ ಆಗುತ್ತೆ ಎಲ್ಲ. ಕಿಚ್ಚು ಹಾಯೋದಂತೂ ಬೇಗನೆ ಆಗುತ್ತೆ, ಆರೂವರೆ ಸ ಆರೂವರೆ ಏಳು ಗಂಟೆ ಅನ್ನೋಷ್ಟರಲ್ಲಿ. ಹೀಗೆ ಅಮ್ಮಂದು ಬೇಗ ಒಂದು ಹತ್ತೂವರೆ ಹನ್ನೊಂದು ಗಂಟೆ ಅನ್ನೋಷ್ಟರಲ್ಲಿ ಜಾತ್ರೆನೇ ಮುಗಿದೋಗ್ಬಿಡುತ್ತೆ ಅದು. ಬೆಳಗಿನ ಜಾವದಲ್ಲಿಯೇ ಅಮ್ಮನ ಜಾತ್ರೆ ಕೊನೆ ದಿನ ಐದನೇ ದಿನ ಮಾಡ್ತಾರೆ. ತುಂಬ ಚೆನ್ನಾಗಿ, ತುಂಬ ಮಿನಿಮಲ್ಲಾಗಿ, ತುಂಬ ಪೀಸ್ಫುಲ್ಲಾಗಿ ಅಮ್ಮನಿಗೆ ಶಾಸ್ತ್ರೋಕ್ತವಾಗಿ ಅಮ್ಮ ಖುಷಿ ಪಡೋ ಥರ ಎಲ್ಲನೂ ಮಾಡ್ತಾರೆ. ಇಲ್ಲಿ ಭಕ್ತರು ಅಂದರೆ ಅಮ್ಮನ ಮಕ್ಕಳು ಕಟ್ಕೊಂಡಿರೋ ಹರಕೆನ ತೀರಿಸ್ತಾ ಇದ್ದಾರೆ. ಜಾತ್ರೆ ದಿನ ಅಮ್ಮನಿಗೆ ಉಡಿ ತುಂಬೋದು, ಈ ಥರ ಹರಕೆಗಳನ್ನ ತೀರಿಸೋದಾಗಲಿ, ಈ ಥರ ಎಲ್ಲ ಥರದ್ದು ವಿಧ ವಿಧವಾಗಿರೋದೆಲ್ಲ ಇರುತ್ತೆ. ಆಮೇಲೆ ಐದನೇ ದಿನ ಎಲ್ಲರೂ ಸೇರಿರ್ತಾರಂತ, ಅಂದರೆ ಅವ್ರ ಊರವ್ರು ಮಾತ್ರ ಅಲ್ಲ, ಸುತ್ತಮುತ್ತ ಹಳ್ಳಿಯಿಂದ ಕೂಡ ಜನ ಬಂದಿರ್ತಾರೆ. ತುಂಬ ಜನ ಸೇರ್ತಾರೆ, ಎಲ್ಲೆಲ್ಲರೋ ಬಂದಿರ್ತಾರೆ, ಏನೇನೋ ಕೇಳ್ಕೊಂಡಿರ್ತಾರೆ. ನೋಡಿ, ಜಾತ್ರೆ ಅಂದರೆ ಆಟ ಆಟ ಆಡೋಕೆ ಅದೆಲ್ಲ ಜಾಯಿಂಟ್ ವೀಲು ಅದೆಲ್ಲ ಬಂದಿರುತ್ತಲ್ವ, ಅದೆಲ್ಲ ಇಲ್ಲ ಇಲ್ಲಿ. ತುಂಬ ಮಿನಿಮಲ್ಲಾಗಿ ಜಾತ್ರೆ ಸೇರುತ್ತೆ. ಆದರೆ ಪದ್ಧತಿಗಳು ತುಂಬ ಚೆನ್ನಾಗಿ ತುಂಬ ಇರುತ್ತೆ ಪದ್ಧತಿಗಳು. ಪಲ್ಲಕ್ಕಿ ಉತ್ಸವ, ಮಹಾಮಂಗಳಾರತಿ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆಮೇಲೆ ನನಗೆ ಜಾಗನೇ ತುಂಬ ಇಷ್ಟ ಆಯಿತು. ತುಂಬ ಪಾಸಿಟಿವ್ ಎನರ್ಜಿ, ತುಂಬ ವೈಬ್ರೇಷನ್ನು.
ಆದಿಶಕ್ತಿ ಅಂದರೆ ಸುಮ್ಮನೆನಾ? ಓ ಮೈ ಗಾಡ್, ಸಖತ್ತಾಗಿತ್ತು. ನನಗಂತೂ ಒಂದು ಬರ್ಡೇಗೆ ತುಂಬ ಒಂದು ಒಂದು ಪ್ರೀಶಿಯಸ್ ಗಿಫ್ಟ್ ಅಂತ ಹೇಳ್ಬೋದು. ಆಮೇಲೆ ನಾನು ಯಾವತ್ತೂ ಅದನ್ನು ಆ ಕ್ಷಣನ ಮರೆಯಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ದೀನಿ ಪ್ರತಿಯೊಂದೂ. ನೋಡಿ, ಅಮ್ಮನ ಹೊತ್ತಿರೋ ಜೋಗಮ್ಮ ಅವರಿದ್ದಾರೆ. ತುಂಬ ಚೆನ್ನಾಗಿತ್ತು, ಎಷ್ಟು ಹೇಳಿದರೂ ಕಮ್ಮಿನೇ. ತುಂಬ ಬಿಸಿಲಿತ್ತು. <laughs> ನೋಡಿ ಎಲ್ಲರೂ ಹೇಗೆ ನಿಂತಿದ್ದಾರೆ ಅಂತ ನೋಡಿ. ಇವಾಗ ಪಲ್ಲಕ್ಕಿ ಬಂತು. ಇನ್ಮೇಲೆ ಐದು ಸಲ ಗುಡಿ ಸುತ್ತ ಹಾಕ್ತಾರೆ. ಗುಡಿ ಸುತ್ತ ಅಂದರೆ ದೀಡ್ ನಮಸ್ಕಾರ ಯಾರು ಹಾಕ್ತಿರ್ತಾರಲ್ಲ ಅವ್ರು ಮುಂದೆ ಮುಂದೆ ಹಾಕ್ತಾ ಹೋಗ್ತಾರೆ, ಇವ್ರು ಹಿಂದೆ ಪಲ್ಲಕ್ಕಿ ತೊಗೊಂಡು ಹೋಗ್ತಾರೆ. ನೋಡಿ, ಐದು ಸಲ ಗುಡಿ ಸುತ್ತ ಹಾಕ್ತಾರೆ. ಅದಾದಮೇಲೆ ದೀಡ್ ನಮಸ್ಕಾರ ಮುಗೀತು. ನಮಸ್ಕಾರ ಮಾಡಿ ಬಟ್ಟೆನ ಬದಲಾಯಿಸಿ ಹೊಸ ಬಟ್ಟೆನ ಉಟ್ಕೋತಾರೆ. ಅದು ಅಲ್ಲಿನ ಪದ್ಧತಿ. ನಮ್ಮ ಕಡೆಗೆಲ್ಲ ದೀಡ್ ನಮಸ್ಕಾರ ಹಾಕಿದ ಮೇಲೆ ಬಟ್ಟೆ ಬದಲಾಯಿಸ್ಬಿಟ್ರೆ ಮುಗಿದೋಯ್ತು. ಬಟ್ ಆ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ದೀಡ್ ನಮಸ್ಕಾರ ಹಾಕಿದ ಮೇಲೆ ಅವ್ರನ್ನ ಕರೆದು ಕಂಬಳಿ ಹಾಸಿ, ಕಂಬಳಿ ಮೇಲೆ ಗಂಡ ಹೆಂಡತಿ, ಇವಾಗ ಹೆಂಡತಿ ನಮಸ್ಕಾರ ಹಾಕಿದರೆ ಗಂಡನೂ ಸೇರಿಸ್ಕೋತಾರೆ, ಗಂಡ ದೀಡ್ ನಮಸ್ಕಾರ ಹಾಕಿದರೆ ಹೆಂಡ್ತಿನೂ ಸೇರಿಸಿ ಇಬ್ಬರನ್ನೂ ಸೇರಿಸಿ ಕೂರಿಸಿ ಅವರಿಗೆ ಹೆಣ್ಣು ಅಂದರೆ ಯಾವ ಹೆಣ್ಮಗಳು ಇರ್ತಾಳಲ್ಲ ಅವಳಿಗೆ ದಂಡಿ ಕಟ್ಟಿ ಆರತಿ ಮಾಡಿ ಆಯೇರಿನ ಮಾಡ್ತಾರೆ. ಅದೇ ಥರ ಇಲ್ಲಿ ನನ್ನ ತಂಗಿ ದೀಡ್ ನಮಸ್ಕಾರ ಹಾಕಿದ್ಲಲ್ಲ, ಅವಳಿಗೂ ಮಾಡ್ತಾಯಿದ್ದಾರೆ ನೋಡಿ. ಅವಳಿಗೆ ದಂಡಿ ಕಟ್ಟಿ ಅವ್ಳ ಗಂಡನ್ನ ಕೂರಿಸಿ ಇಬ್ಬರಿಗೂ ಆಯೇರಿ ಮಾಡಿ ಆರತಿ ಕೂಡ ಮಾಡ್ತಾಯಿದ್ದಾರೆ. ಅದಾದಮೇಲೆ ನಾವು ಅನ್ನಪ್ರಸಾದಕ್ಕೆ ಅಂತ ಹೋದ್ವಿ. ನಾ ಹೇಳಿದ್ನಲ್ಲ ಸಂಕಟಿ ಸಾರು ಅಂತ ಇದೆ, ಅದು ತುಂಬ ರುಚಿಯಾಗಿರುತ್ತೆ, ತುಂಬ ಸಖತ್ತಂದರೆ ಸಖತ್ತಾಗಿರುತ್ತೆ. ನನಗಂತೂ ಹಾಟ್ ಫೇವ್ರೇಟ್ ಆಯಿತು. ವಾವ್, ಈಗೂ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಅದಾದಮೇಲೆ ನೋಡಿ, ಸಿಂಪಲ್ಲಾಗಿ ಸೇರಿರೋ ಜಾತ್ರೆ ಇದು. ಬಜ್ಜಿ ಮಾಡೋರಿದ್ದಾರೆ, ವಾಟ್ರ್ ಬಾಟಲ್ಸು, ಐಸ್ ಕ್ರೀಮ್ಸು, ಆಮೇಲೆ ಕುಂಕುಮ, ಬ ಅರಿಶಿನ, ಆಮೇಲೆ ಕೈಗೆ ಕಟ್ಕೊಳ್ಳುವಂಥ ದಾರಗಳು, ಆಮೇಲೆ ಮಕ್ಕಳಿಗೆ ಆಟ ಸಾಮಾನು ಇಷ್ಟೇ. ಅದಾದಮೇಲೆ ಇದು ನಮಗೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಜಾತ್ರೆ ಮುಗಿದ ನೆಕ್ಸ್ಟ್ ಡೇ ಐದು ದಿನ ಆದಮೇಲೆ ಅಮ್ಮನಿಗೆ ಅಭಿಷೇಕ ಮಾಡ್ತಾರೆ. ಯಾರ್ಯಾರು ಭಕ್ತರು ಹರಕೆ ಕಟ್ಟಿರ್ತಾರಲ್ವ ಅವರೆಲ್ಲರೂ ಅಭಿಷೇಕಕ್ಕೆ ಕೊಟ್ಟಿರ್ತಾರೆ. ನಾನು ಕೂಡ ಅಭಿಷೇಕಕ್ಕೆ ಕೊಟ್ಟಿದ್ದೆ, ಅದಕ್ಕೆ ಅಲ್ಲಿ ಹೋಗಿದ್ದೆ ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆನೇ. ಸೊ ಅಲ್ಲೇನು ಮಾಡ್ತಾರೆ, ಅಭಿಷೇಕ ಯಾರು ಕೊಟ್ಟಿರ್ತಾರಲ್ವ ಅವ್ರಿಗೇ ಅಮ್ಮನ ಅಭಿಷೇಕ ಮಾಡೋಕ್ಕೆ ಕರೀತಾರೆ. ಆದರೆ ಹೆಣ್ಮಕ್ಳನ್ನ ಹೆಣ್ಮಕ್ಳ ಕಡೆಯಿಂದ ಮಾಡಿಸಲ್ಲ, ಗಂಡು ಮಕ್ಕಳಿಗೇ ಕರೀತಾರೆ. ನಾನೊಬ್ಬಳೇ ಹೋಗಿರೋದ್ರಿಂದ ನನ್ನ ಗಂಡ ಇರಲಿಲ್ಲ ಅಲ್ಲವ, ನನ್ನ ಗಂಡ ಬೆಂಗಳೂರಲ್ಲಿದ್ದರು. ಸೊ ಹಾಗಾಗಿ ನನ್ನ ತಂಗಿ ಗಂಡ ಅಂದರೆ ನನ್ನ ಭಾವ ಅವರು ಅಭಿಷೇಕಕ್ಕೆ ಹೋದರು ಒಳಗಡೆ. ಅಮ್ ಅವ್ರ ಕೈಯಿಂದನೇ ಅಭಿಷೇಕ ಮಾಡಿದ್ರು. ಅದಾದಮೇಲೆ ಇಲ್ಲಿ ಕರ್ಪೂರ ಆರತಿ ಬೆಳಗ್ತಾ ಇದ್ದಾರೆ ನೋಡಿ, ತೆಂಗಿನಕಾಯಿ ಕರ್ಪೂರ ಇಟ್ಕೊಂಡು.
ಇದೆಲ್ಲ ಆದಮೇಲೆ ಇಲ್ಲಿ ಪಲ್ಲಕ್ಕಿ ರೆಡಿ ಮಾಡ್ತಾಯಿದ್ದಾರೆ. ಎಲ್ಲ ಜಾತ್ರೆ ಮುಗೀತಲ್ವ, ಈಗ ಅಮ್ಮನ ಊರಿನ ಕಡೆ ಕರ್ಕೊಂಡು ಹೋಗ್ತಾರೆ. ಊರಲ್ಲಿ ಒಬ್ಬರ ಮನೆಯಲ್ಲಿ ಹೋಗಿ ಅಮ್ಮ ಕೂತ್ಕೋತಾರೆ. ಸೊ ಅದಕ್ಕೆ ಪಲ್ಲಕ್ಕಿನ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ, ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಪಲ್ಲಕ್ಕಿನ ಹೂವಿನಲ್ಲಿ ಅಲಂಕಾರ ಮಾಡ್ತಾರೆ. ನೋಡ್ತಾ ಇರಿ, ಅದು ನಡೀತಾ ಇದೆ ಇಲ್ಲಿ. ನನಗಂತೂ ತುಂಬ ಖುಷಿಯಾಯಿತು. Thank you so much ಅಮ್ಮ ಅಂತ ತುಂಬ ಸತಿ ಕೇಳಿದೆ. ನನ್ನನ್ನು ಅಲ್ಲಿ ಕರೆಸ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ ಹುಲಿಗೆಮ್ಮ ದೇವಿ. ಹುಲಿಗೆಮ್ಮ ನಿನ್ನ ಪಾದಕ್ಕೆ ಉಧೋ ಉಧೋ ಅಂತ ಅಂದರೆ ಸಾಕು, ಒಂದೇನೋ ವೈಬ್ರೇಷನ್, ಎನರ್ಜಿ, ಪಾಸಿಟಿವಿಟಿ ಅಲ್ವಾ. ನನಗಂತೂ ಅದು ಅನುಭವಕ್ಕೆ ಬಂತು. ತುಂಬ ಏನು ಹೇಳಿ ನಾನು. ಆಮೇಲೆ ಮರುದಿನವೂ ಕೂಡ ಅನ್ನಪ್ರಸಾದ ಇರುತ್ತೆ, ಬೇರೆ ಮಾಡಲ್ಲ, ಅಂದರೆ ಅದೇ ಇರಲ್ಲ, ಫ್ರೆಶಾಗಿ ಬೇರೆ ಮಾಡ್ತಾರೆ. ಬಟ್ ಅದೇ ಸಂಗಟಿ ಸಾರು, ಸ್ವೀಟು, ಆಮೇಲೆ ಬದ್ನೆಕಾಯಿ ಪಲ್ಯ, ಉಪ್ಪಿನಕಾಯಿ ಇರುತ್ತೆ ನೋಡಿ, ಅದೇ ಇರುತ್ತೆ. ನೆಕ್ಸ್ಟ್ ಡೇನೂ ಕೂಡ ಅಭಿಷೇಕ ಮುಗಿಸ್ಕೊಂಡ ಮೇಲೆ ಮುಗೀತು ಜಾತ್ರೆ. ಸೊ ನೋಡಿ ಅಮ್ಮ ಹೇಗೆ ವಿಶಾಲವಾಗಿರೋ ಜಾಗದಲ್ಲಿ, ತುಂಬ ಪುಟ್ಟದಾಗಿರೋ ಗುಡಿ ಇದ್ದರೂ ಕೂಡ ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಕಲ್ಯಾಣ ಮಂಟಪ ಇದೆ, ಬಡವರಿಗೆ ಮದುವೆ ಮಾಡೋಕ್ಕೆ ಅಂತ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಅಲ್ಲಿ ಅಗ್ನಿ ಹಾಯಿದಂಥ ಸ್ಥಳದಲ್ಲಿ ಮಣ್ಣಾಕಿ ಕ್ಲೋಸ್ ಮಾಡಿದ್ದಾರೆ. ಬನ್ನಿ ಮರ ಇದೆ ಎದುರುಗಡೆನೆ, ತುಂಬ ವಿಶಾಲವಾದ ಬನ್ನಿ ಮರ ಇದೆ. ತುಂಬ ಅಂದರೆ ಪೀಸ್ಫುಲ್ಲಾಗಿರುವಂಥ ಜಾಗದಲ್ಲಿ ಅಮ್ಮ ನೆಲೆಸಿರೋದು ತುಂಬ ಖುಷಿಯಾಯಿತು, ತೃಪ್ತಿನೂ ಆಯಿತು. ಹೋಗಿದ್ದಕ್ಕೆ ಸಾರ್ಥಕತೆ ಮನೋಭಾವ ಬಂತು. Thank you so much. ನನ್ನ ತಂಗಿ ಮನೆಯವ್ರಿಗೂ ಕೂಡ thank you so much ಅಂತ ಹೇಳ್ತೀನಿ. ನನ್ನ ತಂಗಿಗೂ ಕೂಡ thank you ಅಂತ ಹೇಳ್ತೀನಿ. ನನ್ನನ್ನು ಅಲ್ಲಿವರೆಗೂ ಕರೆಸ್ಕೊಂಡು ನನಗೆ ಒಂದೇ ಒಳ್ಳೆಯ ಅನುಭವನ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ ಅಮ್ಮ ತುಂಬ ಪುಟ್ಟ ಪುಟ್ಟಂದರೆ ಪುಟಾಣಿ ಇದ್ದಾರೆ. ಕಣ್ಣಿದೆ ನೋಡಿ, ಕಣ್ಬಟ್ಟು ಹಾಕಿದರೆ ಕಾಣಿಸ್ತಿದ್ದಾರೆ. ಬಟ್ ತುಂಬ ಶಕ್ತಿಶಾಲಿ ಅಮ್ಮ. ಯಾರು ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಆ ಹುಲಿಗೆಮ್ಮ ದೇವಿ ಒಳ್ಳೇದು ಮಾಡಿ ಮಾಡಲಿ, ಅಮ್ಮನ ಅನುಗ್ರಹ ನಿಮಗೂ ಆಗಲಿ ಅಂತ ಕೇಳ್ಕೊತೀನಿ. ನೋಡಿ ಅಮ್ಮ ನೆಲೆಸಿರೋ ಜಾಗ ಇದೆ, ವಿಶಾಲವಾದ ಜಾಗದಲ್ಲಿ ತಂಪು ತಂಪಾಗಿ ಇದ್ದಾರೆ ಅಮ್ಮ. ಜಾತ್ರೆ ಮುಗೀತು. ಅದಾದಮೇಲೆ ಸಾಯಂಕಾಲ ಮನೆಗೆ ನೋಡಿ ಸರ್ಪದ ಮೇಲೆ ಇರುವಂಥ ವಿಷಕಾರಿ ಇದು ಚೇಳು ಮನೆಗೆ ಬಂದಿತ್ತು, ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. Keep watching. Thank you so much.